ಐದನೇ ತಾರೀಕು ಬೆಂಗಳೂರಲ್ಲಿ ಗಾಂಧಿ ಭವನದಲ್ಲಿ ಒಂದು ಸಭೆ ಆಗುತ್ತೆ. ಏನು ಸಭೆ ಅಂತಂದರೆ ಅಲೆಮಾರಿಗಳ ಒಕ್ಕೂಟದ ಒಂದು ಪೂರ್ವಭಾವಿ ಸಭೆ ಅಂತ ಹೇಳ್ಬಿಟ್ಟು ನಮ್ಮ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಎಚ್ ಆಂಜನೇಯ ಸಾಹೇಬರ ಒಂದು ನೇತೃತ್ವದಲ್ಲಿ ಒಂದು ಸಭೆಯನ್ನು ಆಗುತ್ತೆ. ಈ ಅಲೆಮಾರಿಗಳ ಸಂಘ ಒಂದು ಕೋಶ ಅಂತೇಳಿ ಎರಡು ಸಾವಿರ ಹದಿನಾರರಲ್ಲಿ ಅವರೇ ಮಂತ್ರಿ ಇದ್ದಾಗ ಒಂದು ಕೋಶ ಮಾಡಿರ್ತಾರೆ. ಅವಾಗೂ ಕೂಡ ಈ ಕೊರಮ ಕೊರಚನ ಬಹಿಷ್ಕಾರ ಇಟ್ಟು ಅವ್ರನ್ನ ಬಿಟ್ಟು ಹೊರತುಪಡಿಸಿ ಅವ್ರು ಮಾಡಿರ್ತಾರೆ. ತದನಂತರ ಏನಾಗುತ್ತೆ, ಈಗಿನ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಸಾಹೇಬರು, kalburgi ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಸಾಹೇಬರು ಆ ಈ ಒಂದು ಸಮುದಾಯದ ಮುಖಂಡರು ಅವ್ರ ಹತ್ರ ಬೇಡಿಕೆ ಇಟ್ಟಾಗ ಅವರು ಇದರ ಈ ಸಮಾಜದ ಬಗ್ಗೆ ಸಂಪೂರ್ಣವಾಗಿ ಏನದು ಸ್ಟಡಿ ಮಾಡಿ ಅವರ ಈ ಸಮಾಜದ ಹಿನ್ನೆಲೆ ಏನು, ಮೂಲ ಎಲ್ಲಿಂದ ಬಂದರು, ಇವರು ಅಲೆಮಾರಿಗಳ ನಿಜ ಅಲ್ಲ ಹೌದು ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಿದ ನಂತರ ಎರಡು ಸಾವಿರ ಹದಿನೆಂಟರಲ್ಲಿ ಕೋಶ ಇರೋದನ್ನು ಆಗ ನಿಗಮ ಅಂತ ಆಗುತ್ತೆ. ನಿಗಮದಲ್ಲಿ ಈ ಎರಡು ಜಾತಿಯನ್ನು ಕೂಡ ಒಳಗೊಂಡಂಗೆ ಐವತ್ತೊಂದು ಪರಿಶಿಷ್ಟ ಜಾತಿ, ಇಪ್ಪತ್ತ್ಮೂರು ಪರಿಶಿಷ್ಟ ಪಂಗಡ, ಒಟ್ಟು ಎಪ್ಪತ್ನಾಲ್ಕು ಅಲೆಮಾರಿ ನಿಗಮದಲ್ಲಿ ಎಪ್ಪತ್ನಾಲ್ಕು ಜಾತಿಯನ್ನು ಒಳಗೊಂಡಂಗೆ ಒಂದು ನಿಗಮ ಮಾಡಿರ್ತಾರೆ. ಅದನ್ನು ಈಗ ಮೊನ್ನೆ ಏನು ಮಾಡ್ತಾರೆ ನಮ್ಮ ಮಾಜಿ ಮಂತ್ರಿಗಳು ನಲವತ್ತೊಂಬತ್ತು ಜಾತಿಯನ್ನು ಒಳಗೊಂಡಂಗೆ ಎರಡು ಜಾತಿಯನ್ನು ಕೈಬಿಟ್ಟು ಮತ್ತೆ ಅದು ಇವರು ಒಳಸಂಚು ಮಾಡಿ ಈ ಜಾತಿಯನ್ನು ಕಡೆಗಣನೆ ಮಾಡ್ತಾ ಇರೋ ಒಂದು ಉದ್ದೇಶ ಎದ್ದು ಕಾಣ್ತಾ ಇರಬೇಕಾದ್ರೆ ನಾಲ್ಕನೇ ತಾರೀಕಿಗೆ ಅವ್ರು ಏನು ಮಾಡ್ತಾರೆ, ಐದನೇ ತಾರೀಕಿಗೆ ಸಭೆ ಕರೆದಿದ್ದೀವಿ ಗಾಂಧಿ ಭವನದಲ್ಲಿ, ಎಲ್ಲ ಅಲೆಮಾರಿಗಳು ಬರಬೇಕು ಮುಖಂಡರು ಅಂತೇಳಿ ಒಂದು ಕರೆಯನ್ನು ಕೊಡ್ತಾರೆ ಮೊಬೈಲ್ ಜಾಲತಾಣದಲ್ಲಿ. ಅದನ್ನು ನೋಡಿಕೊಂಡು ನಾವು ಕೂಡ ನಮ್ಮ ಅಧ್ಯಕ್ಷರಿಗೆ ಫೋನ್ ಕರೆ ಮಾಡಿದಾಗ ಅವ್ರು ಏನು ಮಾಡ್ತಾರೆ, ನಲವತ್ತೊಂಬತ್ತು ಇದೆಯಲ್ಲ ಎರಡು ಜಾತಿ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಎಪ್ಪತ್ನಾಲ್ಕು ಜಾತಿಗೆ ಅಧ್ಯಕ್ಷರು, ಅವರು ಕೊರಮರು ಅಂದ್ಬಿಟ್ಟು ಕೊರಮರು ಜಾತಿಯವರು ಅಧ್ಯಕ್ಷರು ಮಾಡಿದ್ಬಿಟ್ಟು ಬರೀ ಒಂದು ಜಾತಿಗೆ ಸೀಮಿತ ಅಲ್ಲ. ಆ ಕಾರಣಕ್ಕೆ ಅಧ್ಯಕ್ಷರು ನೇರವಾಗಿ ಆಂಜನೇಯ ಸಾಹೇಬ್ರ ಹತ್ರ ಹೋಗಿ, ಯಾಕೆ ಸರ್ ನಮ್ಮನ್ನು ಬಿಟ್ಟಿದ್ದೀರಾ, ನಾವು ಕೂಡ ಅದರಲ್ಲಿ ಇದ್ದೀವಿ, ನಮ್ಮನ್ನು ಒಳಗೊಂಡಂಗೆ ನೀವು ಸಭೆ ಮಾಡಬೇಕಲ್ಲ ಅಂದಾಗ, ಆಯ್ತಮ್ಮ ನೀವು ಬನ್ನಿ ಅಂತ ಸಾಹೇಬರು ಆ ದಿನ ಅವರಿಗೆ ಮಾತನ್ನು ಹೇಳ್ತಾರೆ. ನಾವು ಐದನೇ ಐದನೇ ತಾರೀಕು ಏಳನೇ ತಿಂಗಳು ಐದು ಏಳು ಇಪ್ಪತ್ತೈದಕ್ಕೆ ನಾವು ಕೂಡ ನಲವತ್ತೊಂಬತ್ತು ಜಾತಿ ಜೊತೆ ನಾವು ಎರಡು ಜಾತಿಯವರು ಪ್ರಮುಖರು ಹೋಗಿರ್ತೀವಿ. ಅಲ್ಲಿ ನಿಗಮ ಮಂಡಳಿ ಅಧ್ಯಕ್ಷರು ಕೂಡ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಮತ್ತೆ ಅವರು ಬೋರ್ಡಲ್ಲಿ ಏನು ನಲವತ್ತೊಂಬತ್ತು ಅಂತ ಮೆನ್ಷನ್ ಮಾಡಿರ್ತಾರೆ. ಕೆಲವೊಂದು ಜನ ನಾವು ಪ್ರಮುಖರು ಪ್ರಶ್ನೆ ಮಾಡಿದಾಗ ಆಗ ಮತ್ತೆ ಆಂಜನೇಯ ಸಾಹೇಬರು ಎದ್ದು ಬಂದು, ಇಲ್ಲಪ್ಪ ಐವತ್ತೊಂದು ಜಾತಿ, ಇನ್ನೊಂದು ಸಾರಿ ಸಭೆ ಕರೆಯೋಣ, ಇನ್ನೊಂದು ಸಾರಿ ಸಭೆ ಕರೆದು ಮತ್ತೊಂದು ಸಾರಿ ಸಮಾವೇಶದ ಬಗ್ಗೆ ಚರ್ಚೆ ಮಾಡೋಣ, ನಲವತ್ತೊಂಬತ್ತಲ್ಲ ಐವತ್ತೊಂದು ಅಂತೇಳಿ ಅದನ್ನು ತಿಳಿಗೊಳಿಸ್ತಾರೆ. ತದನಂತರ ಏನಾಗುತ್ತೆ, ಇಷ್ಟಾಗಬೇಕಾದ್ರೆ ಒಂದು ಎರಡೂವರೆ ಮೂರು ಗಂಟೆ ಆಗುತ್ತೆ. ಊಟಕ್ಕೆ ವಿರಾಮ ಕೊಡ್ತಾರೆ. ಊಟ ಮಾಡಿಕೊಂಡು ನಾವು ಇನ್ನೇನು ಮುಗೀತಲ್ಲಪ್ಪ ನೆಕ್ಸ್ಟ್ ಸಭೆ ಕರೀತಾರೆ ಅಂತ ನಾವು ನಮ್ಮ ಪಾಡಿಗೆ ನಾವು ಹೋಗ್ಬಿಡ್ತೀವಿ, ಅಲ್ಲಿಂದ ಹೊರಡ್ತೀವಿ, ಯಾರೂ ಇರಲ್ಲ. ಇನ್ನು ಇಲ್ಲಿ ಕೆಲವೊಂದಷ್ಟು ಒಂದು ಹದಿಮೂರು ಹದಿನಾಲ್ಕು ಸಮಾಜದ ಪ್ರಮುಖರು ಕಿಡಿಗೇಡಿಗಳನ್ನ ಕರ್ಕೊಂಡು ಅವರು ಊಟ ಆದಮೇಲೆ ಮತ್ತೆ ಸಭೆ ಮಾಡ್ತಾ ಇರ್ತಾರೆ. ಅಧ್ಯಕ್ಷರು ಕೂಡ ಅಲ್ಲಿಂದ ತೆರಳಿರ್ತಾರೆ. ಮತ್ತೆ ಅವರು ಫೋನ್ ಕರೆ ಮಾಡಿ ನಿಮಗೆ ನಾವು ಸನ್ಮಾನ ಮಾಡಬೇಕು ಅಂತ ಕರೆಸಿ ಅಲ್ಲಿ ಗದ್ದಲ ಮಾಡಿ ಒಬ್ಬ ಮಹಿಳೆ ಅಧ್ಯಕ್ಷರ ಮೇಲೆ ಹಲ್ಲೆ ಮಾಡಿ ಒಬ್ಬ ಮಾಜಿ ಮಂತ್ರಿಗಳ ಸಮ್ಮುಖದಲ್ಲೇ ಇಷ್ಟೆಲ್ಲ ನಡಿಬೇಕು ಅಂತಂದರೆ ಅವ್ರು ಸುಮ್ಮನೆ ಇರ್ತಾರೆ ಅಂತಂದರೆ ಇದಕ್ಕೆ ಅವ್ರದ್ದು ಸಂಪೂರ್ಣ ಬೆಂಬಲ ಇದೆ ಅಂತ ಎದ್ದು ಕಾಣಿಸ್ತಾ ಇದೆ. ಸಚಿವರಿಗೆ ನಾವು ಮನವಿಯನ್ನು ಮಾಡ್ಕೋತೀವಿ, ತಾವು ಈ ರೀತಿ ಒಗ್ಗಟ್ಟಾಗಿರ್ತಕ್ಕಂಥ ಸಂಘ ಸಂಘಟನೆಗಳನ್ನು ಒಡೆಯುವಂಥ ಹುನ್ನಾರ ಮಾಡಬೇಡಿ. ಈ ಎಪ್ಪತ್ನಾಲ್ಕು ಅಲೆಮಾರಿ ಸಮುದಾಯ ಸಣ್ಣ ಸಣ್ಣ ಸಮುದಾಯ, ಆ ಈ ಸಣ್ಣ ಸಣ್ಣ ಸಮುದಾಯದಲ್ಲಿ ತಾವು ಬೆಂಕಿ ಹಚ್ಚುವಂಥ ಕೆಲಸ ಮಾಡಬೇಡಿ, ಅದು ತಮಗೆ ಶೋಭೆ ತರುವಂಥದ್ದಲ್ಲ. ಯಾಕೆಂದರೆ ತಾವು ಸಾಮಾನ್ಯ ಮನು ಮನುಷ್ಯರಲ್ಲ, ತಾವು ಆಲ್ರೆಡಿ ಎರಡು ಸಾರಿ ಸಚಿವರಾಗಿದ್ದೀರಿ, ಹಿಂದೆ ಇದೇ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಕೂಡ ಆಗಿದ್ರಿ. ಆ ಸಂದರ್ಭದಲ್ಲಿ ತಾವು ಕೂಡ ಅಲೆಮಾರಿಗೆ ಕೆಲವೊಂದಷ್ಟು ಒಳ್ಳೆಯ ಕೆಲಸ ಕಾರ್ಯಗಳು ಮಾಡಿದಿರಿ. ಬಟ್ ಈ ಥರದ ನೀವು ಈ ಅಲೆಮಾರಿ ಸಮುದಾಯದಲ್ಲೇ ಒಡೆಯುವಂಥ ಕೆಲಸ ಮಾಡಿದರೆ ತಮಗೆ ಶೋಭೆ ತರುವಂಥದ್ದಲ್ಲ. ಈ ಥರದ ಮೂರನೇ ದರ್ಜೆಯ ರಾಜಕಾರಣ ತಾವು ಮಾಡಬಾರ್ದಂತ ನಾವು ಈ ಪತ್ರಿಕೆ ಗೋಷ್ಠಿಯ ಮೂಲಕ ಅವರಿಗೆ ಬಹಿರಂಗವಾಗಿ ಖಂಡಿಸ್ತೀವಿ. ಅದ್ರ ಜೊತೆಗೇನೆ ಈಗಾಗಲೇ ಈಗ ಐದನೇ ತಾರೀಕಿಗೆ ಘಟನೆ ಆಗಿದೆ, ಅವ್ರ ಮೇಲೆ ಹಲ್ಲೆ ಆಗಿದೆ. ಅದು ಯಾವುದೇ ಕಾರಣಕ್ಕೂ ಯಾರು ಒಬ್ಬ ಮಹಿಳೆ ಮೇಲೆ ಮಾಡಬಾರ್ದು. ಅದು ಎಫ್ ಐ ಆರ್ ಆಗಿದೆ ಏಳು ಜನರ ಮೇಲೆ. ಯಾರು ಅದನ್ನು ತಪ್ಪು ಮಾಡಿದ್ದಾರೆ ಅವರನ್ನು ತಕ್ಷಣ ಬಂಧಿಸಬೇಕು. ಇಲ್ಲಿ ತನಕ ಅದನ್ನು ಆಗಿಲ್ಲ. ಯಾಕೆಂದರೆ ಈ ವಿಚಾರವಾಗಿ ನಾವು ಮಹಿಳಾ ಆಯೋಗದ ಅಧ್ಯಕ್ಷರಿಗೂ ಕೂಡ ಹೋಗಿ ಮನವಿಯನ್ನು ಕೊಟ್ಟಿದ್ವಿ. ಅವರು ಕೂಡ ಕಮಿಷನರ್ ಇವತ್ತೇ ಪತ್ರ ಬರಿತೀನಿ, ಏಳು ದಿವಸದಲ್ಲಿ ಅದನ್ನು ನಾನು ಏನಾಗಿದೆ ಮಹಿಳೆ ಮೇಲೆ ಆಗಬಾರ್ದು, ನಾನೊಬ್ಬ ಮಹಿಳೆ, ಈ ರೀತಿ ಆಗಿರೋದು ನಾನು ಖಂಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವರು ಪತ್ರವನ್ನು ಬರೆದಿದ್ದಾರೆ. ತಕ್ಷಣ ಮತ್ತೊಮ್ಮೆ ನಾವು ಪೊಲೀಸ್ ಇಲಾಖೆಗೂ ಕೂಡ ಮನವಿ ಮಾಡ್ಕೋತಾ ಇದ್ದೀವಿ. ತಕ್ಷಣಕ್ಕೆ ಯಾರು ಒಬ್ಬ ಮಹಿಳೆಯ ಮೇಲೆ, ಅವ್ರು ಯಾವುದೇ ಜಾತಿಯಾಗಿರಲಿ, ಒಬ್ಬ ಮಹಿಳೆ ಅಂದರೆ ಮಹಿಳೆನೇ, ಆ ಒಂದು ಮಹಿಳೆಗೆ ಅನ್ಯಾಯ ಆಗಿರ್ತಕ್ಕಂಥ, ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ, ಆಮೇಲೆ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರ್ತಕ್ಕಂಥವ್ರನ್ನ ತಕ್ಷಣ ಬಂಧಿಸಿ ಆ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು. ಮುಂದಿನ ದಿನಮಾನಗಳಲ್ಲಿ ಆಂಜನೇಯ ಸಾಹೇಬರು ಇದೇ ರೀತಿ ಮುಂದುವರೆದ್ರೆ, ಹಿಂದೆನೂ ಕೂಡ ಇದೇ ರೀತಿ ಮಾಡಿದ್ದಕ್ಕೆ ಅವರ ಒಂದು ಕ್ಷೇತ್ರದಲ್ಲಿ ಹೊಳಲ್ಕೆರೆ, ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ಕ್ಷೇತ್ರದಲ್ಲಿ ಯಾ ಆಲ್ರೆಡಿ ಸೋತು ಸುಣ್ಣವಾಗಿದ್ದಾರೆ. ಅದಕ್ಕೆ ಅವರಿಗೆ ಹೊಟ್ಟೆ ಕಿಚ್ಚು. ಈ ರೀತಿ ಮಾಡಿದ್ರೆ ನೀವು ಮೂರನೇ ದರ್ಜೆ ಒಂದು ರಾಜಕಾರಣ ಮಾಡಬಾರ್ದು, ದಯವಿಟ್ಟು ನಿಮ್ಗೆ ಶೋಭೆ ತರುವಂಥದ್ದಲ್ಲ. ಯಾಕೆಂತಂದರೆ ನೀವು ಒಬ್ಬ ದೊಡ್ಡ ರಾಜಕಾರಣಿ, ಎರಡು ಸಾರಿ ಮಂತ್ರಿ ಆಗಿರೋರು, ಅದು ಅದರಲ್ಲೂ ಕೂಡ ನಿಮ್ಮದೇ ಸರ್ಕಾರದ ಒಬ್ಬ ಮಹಿಳೆ ಇಪ್ಪತ್ತು ವರ್ಷ ಸತತವಾಗಿ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಿರೋದಕ್ಕೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಎಚ್ ಸಿ ಮಹದೇವಪ್ಪನವರು ಅವರ ಆ ಮಹಿಳೆ ನಮ್ಮ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತೆ ದುಡಿದಿದ್ದಾಳೆ ಅಂತ ಹೇಳ್ಬಿಟ್ಟು ಆ ನಿಗಮ ಮಂಡಳಿಗೆ ಅಧ್ಯಕ್ಷ ಮಾಡಿರ್ತಾರೆ. ತಾವು ಈ ರೀತಿ ಈ ನಿಗಮಗಳಲ್ಲಿ ಇರ್ತಕ್ಕಂಥ ಎಪ್ಪತ್ನಾಲ್ಕು ಸಮುದಾಯಗಳನ್ನು ಒಡೆಯುವಂಥ ಕೆಲಸ ಯಾವತ್ತೂ ಮಾಡಬಾರ್ದು ಅಂಥೇಳಿ ಈ ಪತ್ರಿಕೆ ಮೂಲಕ ನಾನು ಅವರಿಗೆ ಆಗ್ರಹ ಮಾಡ್ತೀನಿ.